ಇದು ಎಕ್ಕದ ಗಿಡ, ಎಕ್ಕ ಅಥವಾ ಅರ್ಕದ ಗಿಡ ಅಂತಲೂ ಕೂಡ ಕರೀತಾರೆ. ಈ ಎಕ್ಕದ ಗಿಡ ಆಂಜನೇಯಗೆ ಆಂಜನೇಯನಿಗೆ ಬಹಳ ಪ್ರಿಯವಾಗಿರ್ತಕ್ಕಂಥ ಗಿಡ. ಆಂಜನೇಯಗೆ ಬಿಳಿ ಎಕ್ಕದ ಐದು ಎಲೆಗಳನ್ನು ಅರ್ಪಿಸಿ ಬೇಡಿಕೊಳ್ಳಬಹುದು ಅಥವಾ ಬಿಳಿ ಎಕ್ಕದ ಹೂವಿನ ಮಾಲೆಯನ್ನು ಮಾಡಿ ಶನಿವಾರದ ದಿನ ಆಂಜನೇಯನಿಗೆ ಅರ್ಪಿಸಿದಲ್ಲಿ ನಿಮ್ಮ ಕೋರಿಕೆಗಳು ನೆರವೇರುತ್ತವೆ. ನೀವು ಅಂದುಕೊಂಡ ಕೆಲಸವು ಆಗುತ್ತದೆ. ಈ ಬಿಳಿ ಎಕ್ಕದ ಗಿಡದಿಂದ ಔಷಧ ಗುಣವೂ ಕೂಡ ಇದೆ. ಈ ಬಿಳಿ ಎಕ್ಕದ ಗಿಡದ ಒಂದು ಎಲೆಯನ್ನು, ಒಂದು ಹೂವನ್ನು ದಿನ ಬೆಳಗ್ಗೆ ತಿಂದಲ್ಲಿ ಮೂಲವ್ಯಾಧಿಯ ಸಮಸ್ಯೆಯೂ ಕೂಡ ನಿವಾರಣೆಯಾಗುತ್ತದೆ. ಈ ಬಿಳಿ ಎಕ್ಕದ ಗಿಡ ಬಹಳ ಪವಿತ್ರವಾಗಿರ್ತಕ್ಕಂಥದ್ದು, ಆಂಜನೇಯನಿಗೆ ಇಷ್ಟವಾದ ಗಿಡವಾಗಿದೆ.